ಹತ್ರ ನಿಮ್ಗೊಂದು ಪಾಯಿಂಟ್ ಹೇಳಿದ್ದೆ, ನಿಮ್ಗೇನು ಬೇಕೋ ಅದನ್ನು ಕೇಳ್ಕೊಳ್ಳಿ ಅಂತ. ಕ್ಯಾ ಚಾಹಿಯೇ ಓ ಸೋಚು ಅಂತ. ನಿಮ್ಮ ಮನಸ್ಸಿಗೆ ಎಂಥ ಒಂದು ಅಪಾರವಾದ ಶಕ್ತಿ ಇದೆ ಅಂದರೆ, ಕೆಲವರಿಗೆ ಮನಸ್ಸಿನಲ್ಲಿ ಒಂದು ಆಲೋಚನೆ ಎಲ್ಲರಿಗೂ ಬರಲ್ಲ. ನಿಮ್ಗೇನೋ ಒಂದು ಬೇಕು ಅಂತ ಮನಸ್ಸಿಗೆ ಒಂದ್ಸಲ ಬಂದರೆ ಅದು ಖಂಡಿತ ನಿಮ್ಮ ಪಾದದ ಹತ್ರಕ್ಕೆ ಬರ್ತದೆ, ನಿಮ್ಮ ಪಾದದ ಹತ್ರಕ್ಕೆ ಬರ್ತದೆ. ಮಾನವ ಭಾಳ ಶ್ರೇಷ್ಠವಾದ ವ್ಯಕ್ತಿ ಅಂದರೆ ಅವನು ಶ್ರೇಷ್ಠವಾದ ಚಿಂತನೆ ಮಾಡ್ತಾ ಇರಬೇಕು. ಮತ್ತು ಯಾವಾಗಲೂ ತುಂಬ ಜನ ಏನು ಮಾಡ್ತಾರೆ ಗೊತ್ತಾ, ನಮ್ಮ ಕಡೆ ಪಾಪ ನೀವಲ್ಲ, ನಮ್ಮ ಕಡೆ ಹೇಳ್ತಾರೆ ಇಲ್ಲ ಇಲ್ಲ ಇಲ್ಲ, ಏನೇ ಕೇಳಲಿ ಇಲ್ಲ, ನಮ್ಮ ಹತ್ರ ಇಲ್ಲ, ಮುಗಿದೋಯ್ತು ಹೋಯ್ತು, ನಮಗೇ ಇಲ್ಲ. ಯಾರಾದರೂ ಒಂದು 100 ರೂಪಾಯಿ ಕೊಡಂದ್ರೆ ಯಾವ ಪಾಪಿ ಮಾಡ್ಕವನಪ್ಪ 100 ರೂಪಾಯಿ, ನಾನು ನೋಡಿದೆ ಒಂದು 3 ತಿಂಗಳಾಗೋಯ್ತು ಅಂತೆಲ್ಲ ಹೇಳ್ತಾರೆ. ಅದು ಕೊನೆಗೆ ಹಂಗೆ ಆಗೋಗ್ತದೆ. ನಾನು ಲೋಕಾಯುಕ್ತ ವೆಂಕಟೇಶ್ವರ ಯೂನಿವರ್ಸಿಟಿಯಲ್ಲಿ ಒಂದು 5 ವರ್ಷ ವಾಲಂಟಿಯರ್ ಕೆಲಸ ಮಾಡ್ತಾಯಿದ್ದೆ. ಸ್ವಲ್ಪ ಇರ್ತಾರಲ್ಲ ಒಳ್ಳೊಳ್ಳೆಯವ್ರನ್ನೆಲ್ಲ ಹಿಡ್ಕೊಡೋಕೆ ಅಂತ ಇರ್ತಾರಲ್ಲ, ಹಾಗೆ ಲೋಕಾಯುಕ್ತ ಮಲ್ಲೇಶ್ವರಂನಲ್ಲಿ ನಾವು ಮನೆ ಹತ್ರ ಹೋಗಿದ್ದೋ ಏನೋ ಒಂದು ಕಾರ್ಯಕ್ರಮಕ್ಕೆ. ಯಾವುದೋ ಅನಾಥಾಶ್ರಮದವ್ರು ಬಂದರು, ಬಂದು ಕೇಳಿದ್ರು ಏನೋ ಈ ಥರ ಅನಾಥಾಶ್ರಮ ಮಾಡ್ತಾಯಿದ್ದೀನಿ. ಅಯ್ಯೋ ನಮಗೇ ಇಲ್ಲ, ನಿಮ್ಗೆ ಎಲ್ಲಿಂದ ಕೊಡವ ಕಣಪ್ಪ, ನೀವು ಮಾಡೋ ಕೆಲಸ ಏನೋ ಒಳ್ಳೇದೇ ಹೋಗಿ ಮಾಡಿ, ನಮಗೇ ಇಲ್ಲ, ಬೇಕಾದ್ರೆ ನಮ್ಮನ್ನು ಬೇಕಾದ್ರೆ ಆಶ್ರಮಕ್ಕೆ ಸೇರಿಸ್ಕೊಳ್ಳಿ ಅಂತ. ಇನ್ನು ಅದನ್ನ ಕೇಳಿದ್ಮೇಲೆ ಯಾರಾದ್ರೂ ಈಸ್ಕೋತಾರ ದಾನ? ಅವ್ರು ಹೊಂಟೋದ್ರು. 3 ದಿನದಲ್ಲಿ ಅವ್ರ ಮನೆ ರೈಡ್ ಆಗಿ 7 ಕೋಟಿ ರೂಪಾಯಿ ಸಿಕ್ತು. ಅವಾಗ ಬೆಂಗಳೂರಿನಲ್ಲಿ ಹೈಯೆಸ್ಟು ಬೇಟೆ ಆಗಿದ್ದು ಅಂದರೆ ಆ ಮನೆಯಲ್ಲಿ. 7 ಕೋಟಿ ದುಡ್ಡು ಇಟ್ಕೊಂಡು ಏನಂದ್ರು, ಯಾರ ಜೊತೆ ಬರ್ತೀನಿ ಅಂದ್ರು ಅಷ್ಟೇ.
ಆಶ್ರಮಕ್ಕೆ ಬರ್ತೀನಿ ಅಂದಿದ್ರು.
ಅದಕ್ಕೆ ಯಾವಾಗ್ಲೂ ನೀವು ಸಕಾರಾತ್ಮಕವಾಗಿ ಯೋಚನೆ ಮಾಡಿ. ಈ ಗಿಡ ಮಹಾಬಿಲ್ವ ಅಂತ ಇಲ್ಲಿ ಲೋಕಲ್ ಅವ್ರು ನಾವು ಹೇಳಲ್ಲ, ಯಾಕಂದ್ರೆ ಈ ಗಿಡ ಗೊತ್ತಾದ್ರೆ ನೀವು ಯಾರು ಬಂದು ಕಿತ್ಕೊಂಡು ಹೋಗಲ್ಲ ಅಂತ ಹೇಳಲ್ಲ. ಎಲ್ಲ ಬಿಲ್ವದಲ್ಲಿ 3 ಎಲೆ ಇದೆ, ಇದರಲ್ಲಿ 9 ಎಲೆ 12 ಎಲೆ ಬರ್ತದೆ. ಮಹಾಬಿಲ್ವ ಶಿವನಿಗೆ ಬಹಳ ಶ್ರೇಷ್ಠವಾದದ್ದು ಅಂತ ಹೇಳ್ತಾರೆ. ಆದರೆ ಕಷಾಯ ಕುಡಿಯೋಕ್ಕೆ ತುಂಬ ಅದ್ಭುತ. ಬೆಳಿಗ್ಗೆ ಕುಡಿದ ಕಷಾಯದಲ್ಲಿ ಇದನ್ನ ಹಾಕಿದ್ದೀನಿ ನಾನು, ಗೊತ್ತಾಯ್ತಾ? ಈ ಗಿಡದ ಬಗ್ಗೆ ಯಾರೋ ಹೇಳಿದಾಗ ನನ್ನ ಮನಸ್ಸಿಗೆ ಬಂತು, ನನಗೊಂದು ಗಿಡ ಬೇಕು, ಒಂದು ಗಿಡ ಬೇಕು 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 ಅಂತ ನನಗೆ ಹಗಲು ರಾತ್ರಿ ಇದೇ ಯೋಚನೆ. ಆಮೇಲೆ ಯಾರೋ ಒಬ್ರು ಏನು ಮಾಡಿದ್ರು, ಒಂದಿನ ಒಂದು ನಾನು ನಿಮ್ಮಲ್ಲಿ ಬರ್ತೀನಿ ಗೋಶಾಲೆಗೆ ಅಂದರು. ಬನ್ನಿ ಅಂದೆ. ಬರುವಾಗ ಒಂದೆರಡು ಗಿಡ ತರ್ತೀನಿ ಅಂದರು. ನಾನು ತಗೊಂಡು ಬಂದು ನಡಿ ಅಂದೆ. ಆ ಟೈಮಲ್ಲಿ ಹನುಮಫಲಕ್ಕೆ ಭಾಳ ಬೇಡಿಕೆ ಇತ್ತು, ಹನುಮಫಲದ ಗಿಡಕ್ಕೆ ಭಾಳ ರೇಟ್ ಇತ್ತು. ಒಂದು ಹನುಮಫಲದ ಗಿಡ ಒಂದು ತಂದು ನಟ್ಟರು. ಈ ಗಿಡ ಒಂದು ನಟ್ಟುಬಿಟ್ಟು ಹೇಳಿದ್ರು ಇದು ಮಹಾಬಿಲ್ವ ಅಂದರು. ಭಾಳ ಖುಷಿ ಆಯಿತು. ಏನಪ್ಪ ನಾನು ನೆನೆಸ್ಕೊಂಡೆ ಅದು ಇಲ್ಲಿ ಬಂತಲ್ಲ ಅಂತ.